Hi friends, BMTC conductor ಹುದ್ದೆಯ NHKಯವರ ಸ್ಕೋರ್ ಪಟ್ಟಿಯನ್ನು ಅವರು ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಎಲ್ಲರೂ ಕೂಡ ಎಲ್ಲರ ಒಂದು ಸ್ಕೋರ್ ಪಟ್ಟಿಯನ್ನು ಕೂಡ ನೀವು ನೋಡಬಹುದು. ಅದೇ ರೀತಿ ಎಲ್ಲರೂ ಕೂಡ ತಮ್ಮ ತಮ್ಮ ಸ್ಕೋರ್ ಪಟ್ಟಿಯನ್ನು ಚೆಕ್ ಮಾಡಿಕೊಂಡಿದ್ದಾರೆ. ಹಾಗಾದರೆ ತುಂಬ ಜನರಿಗೆ ಇನ್ನೂ ಕೂಡ ಒಂದು ಡೌಟ್ ಇದೆ, ಎಷ್ಟು ಮಾರ್ಕ್ಸ್ ತೆಗೆದುಕೊಂಡರೆ ನಾವು ಸೇಫ್ ಅಂತ. ನೋಡಿ ಫ್ರೆಂಡ್ಸ್, ನಾನು ತುಂಬ ವಿಡಿಯೋದಲ್ಲಿ ಕೂಡ ತಿಳಿಸಿಕೊಟ್ಟಿದ್ದೇನೆ. ಅಟ್ಲೀಸ್ಟ್ ನೀವು ಎಲಿಜಿಬಲ್ ಆಗಲು ಪಾಸಿಂಗ್ ಮಾರ್ಕ್ಸ್ ಅಂತ ಹೇಳಬಹುದು, ನೀವು 60 ತೆಗೆದುಕೊಳ್ಳಬೇಕು. 59 ತೆಗೆದುಕೊಂಡರೂ ಕೂಡ 1:5ರ ಒಂದು ಲಿಸ್ಟಿನಲ್ಲಿ ನಿಮ್ಮ ಹೆಸರು ಅವರು ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಕರೆಯುವುದಿಲ್ಲ. ಒಂದು ಪೇಪರ್ನಲ್ಲಿ 50 ಅಂಕ ಪಡೆದು ಇನ್ನೊಂದು ಪೇಪರಿನಲ್ಲಿ 10 ಅಂಕ ಪಡೆದರೂ ಕೂಡ ಪರವಾಗಿಲ್ಲ. ಬಟ್ ಟೋಟಲ್ ಎರಡು ಪೇಪರ್ 1 ಮತ್ತು ಪೇಪರ್ 2 ಸೇರಿಸಿ 60 ಅಂಕ ಅಟ್ಲೀಸ್ಟ್ ನೀವು ಎಲಿಜಿಬಲ್ ಆಗಲು, ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಲು ನೀವು 60 ಮಾರ್ಕ್ಸನ್ನು ನೀವು ತೆಗೆದುಕೊಳ್ಳಬೇಕು. ಅದೇ ರೀತಿ ಇಲ್ಲಿ BMTC NHK ಅವರ ಒಟ್ಟು 2286 ಇಲ್ಲಿ ಹುದ್ದೆಗಳು ಖಾಲಿ ಇದೆ. ಅರ್ಜಿ ಸಲ್ಲಿಸಿದವರು 23,021, ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳು 18,808. ಇಲ್ಲಿ ಈಗ ಅವರು ಲಿಸ್ಟನ್ನು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಎಲ್ಲರ ಸ್ಕೋರನ್ನು ಚೆಕ್ ಮಾಡಿದಾಗ ಎರಡು ಪೇಪರಿಗೆ ಸೇರಿಸಿ 60 ಅಂಕ ಪಡೆದವರು ಕೇವಲ 4,722 ಅಭ್ಯರ್ಥಿಗಳಷ್ಟೇ ಅವರಿಗೆ 60 ಮಾರ್ಕ್ಸ್ ಬಂದಿದೆ. ಅವರು ನೋಟಿಫಿಕೇಷನಲ್ಲಿ ತಿಳಿಸಿದ್ದಾರೆ, 1:5ರ ಒಂದು ಅವರು ಮೆರಿಟ್ ಲಿಸ್ಟನ್ನು ತಯಾರು ಮಾಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅವರು ಕರೆಯುತ್ತಾರೆ ಅಂತ ನೋಟಿಫಿಕೇಷನಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನೀವು ಹಿಂದಿನ ಒಂದು HK ಅವರ 1:5 ಅಂತ ಅವರು ಹೇಳಿದರು. ಬಟ್ ಅಲ್ಲಿ ಅವರು ಕೇವಲ 656 ಅಭ್ಯರ್ಥಿಗಳ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆದಿದ್ದರು. 1:2 ಅಂದರೆ 3 ಅಂದರೆ 642 ಆಗುತ್ತದೆ. ಬಟ್ ಅವರು 650 ಅಭ್ಯರ್ಥಿಗಳನ್ನಷ್ಟೇ ಕರೆದಿದ್ದವರು HK ಅವರು. ಇಲ್ಲಿ ನೀವು 1:5 ಅಂದರೆ 2286 ಹುದ್ದೆಯಲ್ಲಿ ಖಾಲಿ ಇದೆ. ಇಂಟು 5 ಮಾಡಿದರೆ 11,430 ಆಗುತ್ತದೆ. ಬಟ್ ಓನ್ಲಿ 4,722 ಜನ ಅಷ್ಟೇ ಅವರು 60 ಮಾರ್ಕ್ಸ್ 30% ಮಾಡಿದ್ದಾರೆ. ಹಾಗಾದರೆ ಅವರು ಈಗ 1:3 ಮಾಡಿದರೂ ಕೂಡ 6,856 ಜನರು ಆಗುತ್ತಾರೆ. 1:2 ಮಾಡಿದರೂ ಕೂಡ 4,572 ಜನರು ಆಗುತ್ತಾರೆ. ಈಗ ಇದರ ಒಂದು ಕ್ಯಾಲ್ಕುಲೇಟ್ ನೋಡುವುದಾದರೆ ನೋಡಿ, 4722 ಜನರು 1:2 ಮಾಡಿದರೆ 4572 ಅಭ್ಯರ್ಥಿಗಳಾಗುತ್ತಾರೆ. 1:5 ಅಂತ ಹೇಳಿದರೆ ನೋಟಿಫಿಕೇಷನ್ ಪ್ರಕಾರ ಯಾರು 30 ಮಾರ್ಕ್ಸ್ ಅಂದರೆ 60 ಮಾರ್ಕ್ಸ್ ಯಾರಿಗೆ ಸಿಕ್ಕಿದೆ ಅವರ ಎಲ್ಲರದೂ ಕೂಡ 1:5ರ ಒಂದು ಲಿಸ್ಟಿನಲ್ಲಿ ಹೆಸರು ಬರುತ್ತದೆ. ಮತ್ತು ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಲುವಾಗಿ ಎಲ್ಲರೂ ಕೂಡ ಯಾರದು 60 ಮಾರ್ಕ್ಸ್ ಆಗಿದೆ ಪೇಪರ್ 1 ಮತ್ತು ಪೇಪರ್ 2 ಸೇರಿಸಿ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನೀವು ರೆಡಿಯಾಗಿರಿ. ಅದೇ ರೀತಿ ಮಹಿಳೆಯರಿಗೆ ನೋಡುವುದಾದರೆ I think ಯಾರು ಪಾಸಿಂಗ್ ಮಾರ್ಕ್ಸ್ ಕೂಡ 60 ಮಾರ್ಕ್ಸ್ ಪಡೆದುಕೊಂಡವರು ಕೂಡ ಮಹಿಳೆಯರಿಗೆ ಒಂದು ಜಾಬ್ ಸಿಗುವ ಸಾಧ್ಯತೆ ಇದೆ. PUCನಲ್ಲಿ ಒಂದು 60-70 ಮಾಡಿ, ಇಲ್ಲಿ ಒಂದು 60-70 ಮಾಡಿದರೂ ಕೂಡ CETನಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಚಾನ್ಸ್ ಇದೆ. ಅದೇ ರೀತಿ ಪುರುಷರಿಗೂ ಕೂಡ ಇಲ್ಲಿ ತುಂಬ ಚಾನ್ಸ್ ಇದೆ. ಯಾಕಂದರೆ ಓನ್ಲಿ 4722 ಅಭ್ಯರ್ಥಿಗಳಷ್ಟೇ ಇಲ್ಲಿ ಎಲಿಜಿಬಲ್ ಆಗಿದ್ದಾರೆ. ಅದರ ಸಲುವಾಗಿ ಇಲ್ಲಿ ತುಂಬ ಒಂದು ಯಾರು 100ಕ್ಕಿಂತ ಮೇಲೆ CETನಲ್ಲಿ ಯಾರೋ ಒಂದು ಸ್ಕೋರ್ ಆಗಿದೆ ಅಂಥವರು 99% ಎಲ್ಲರಿಗೂ ಕೂಡ ಜಾಬ್ ಆಗುವ ಸಾಧ್ಯತೆ ಇದೆ. ಅದೇ ರೀತಿ ಯಾರ ಹತ್ತಿರ ಕನ್ನಡ ಮಾಧ್ಯಮ ಇನ್ನೂ ಕೂಡ ಅವರು ಸರ್ಟಿಫಿಕೇಟ್ ಇಲ್ಲ, ಗ್ರಾಮೀಣ ಮಾಧ್ಯಮದ ಕೂಡ ಇನ್ನೂ ಸರ್ಟಿಫಿಕೇಟ್ ಇಲ್ಲ, ಅವರು ಏನೂ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಅವರ ಒಂದು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮದ ಮೀಸಲಾತಿ ಅವರಿಗೆ ಸಿಗುವುದಿಲ್ಲ. ಅಂಥವರು ಅವರನ್ನು ಜನರಲ್ GMಗೆ ಅವರು ಕನ್ವರ್ಟ್ ಮಾಡುತ್ತಾರೆ ಮತ್ತು ಅಲ್ಲಿ ಅವರನ್ನು ಸೆಲೆಕ್ಟ್ ಮಾಡುತ್ತಾರೆ. ಅವರಿಗೆ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಮೀಸಲಾತಿ ಸಿಗುವುದಿಲ್ಲ, ಬಟ್ ಅವರನ್ನು ಅವರು ಸಾಮಾನ್ಯದಲ್ಲಿ ಅವರು ಕನ್ಸಿಡರ್ ಮಾಡುತ್ತಾರೆ. ಈಗ ಮುಂದಿನ ವಿಡಿಯೋದಲ್ಲಿ ನಾನು ಎಷ್ಟು ಜನರು 100 ಅಬೋವ್ ಆಗಿದ್ದಾರೆ, ಎಷ್ಟು ಜನರ ಒಂದು 90 to 60 ಮಾಡಿದ್ದಾರೆ CETನಲ್ಲಿ ಅಂತ ಸಂಪೂರ್ಣ ಮಾಹಿತಿ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ.
ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಅವರು ಫಿಸಿಕಲ್ ಸರಿಯಾಗಿ ಮಾಡುತ್ತಾರೆ. ಯಾಕಂದರೆ ಇಲ್ಲಿ ಹೈಟ್ ಅಷ್ಟೇ ಇರುವುದರಿಂದ ಅವರು ಹೈಟ್ ಅಷ್ಟೇ ಮೆನ್ಷನ್ ಮಾಡಿದ್ದಾರೆ. ಸೊ ಪುರುಷರ ಹೈಟ್ 160 ಇರಲೇಬೇಕು. ಅದೇ ರೀತಿ ಮಹಿಳೆಯರದು 150 ಸೆಂಟಿಮೀಟರ್ ಇರಲೇಬೇಕು. ಒಂದು ಅಥವಾ ಹಾಫ್ ಇಂಚ್ ಕಡಿಮೆ ಇದ್ದರೂ ಕೂಡ ಅವರು HKದವರಿಗೆ ತುಂಬ ಜನರಿಗೆ ರಿಜೆಕ್ಟ್ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಅವರು ಹೈಟ್ ಒಂದು ಸರಿಯಾಗಿ ಇರಬೇಕು. ಪುರುಷರಿಗೆ 160 ಮತ್ತು ಮಹಿಳೆಯರಿಗೆ 150 ಸೆಂಟಿಮೀಟರ್.